ಹೇಳಿದ ಕೂಡಲೇ ನಮಗೆ ಹತ್ರ ಜವಾಬ್ದಾರಿ ಒಂದು ಪಟ್ಟಿಗಿಂತ ನಾಲ್ಕು ಪಟ್ಟಾಯಿತು. ನಾವು ನಮ್ಮ ಕೆಲಸವನ್ನು ನಾವು ಮಾಡಿದ್ದು ಹೊರತು ಅದಕ್ಕಿಂತ ಹೆಚ್ಚು ನಾವು ಎಂತ ಮಾಡಲಿಲ್ಲ. ನಮಗೇನು ಕಲಿಸಿದ್ದಾರೆ ಕಾಲೇಜಲ್ಲಿ, ನಮ್ಮ ಹಿರಿಯರು ಏನು ಮಾಡಿದ್ದಾರೆ ಅದನ್ನೇ ಸ್ವಲ್ಪ ಮುಂದುವರಿಸಿಕೊಂಡು ಹೋದ್ದು. ಅದನ್ನೇ ಸದಾಶಿವರು ಹೇಳಿದ್ದಾರೆ, ನಮ್ಮ ಅಜ್ಜನ ಕಾಲದಲ್ಲೇ ಮಾಡಿದ ಕೃಷಿಯನ್ನು ನಾವು ಮುಂದುವರಿಸ್ತಾ ಹೋಗಿದ್ದೇವೆ ಅಂತ. ಹಾಗೆ ನಮ್ಮ ಗುಣ ಹಿಂದೆಯಲ್ಲೇ ಸ್ವಲ್ಪ ನಮ್ಮ ತಂದೆಯ ಅಜ್ಜನ ಕಾಲದಿಂದ ಬಂದಿತ್ತು. ನಮ್ಮ ಸಂಬಂಧದಲ್ಲಿ ಹೀಗೆಲ್ಲ ಸ್ವಲ್ಪ ಹತ್ತು ಜನರೊಟ್ಟಿಗೆ ಬೆರೆಯುವುದು ಹೇಗೆ, ಅವರನ್ನು ಹೇಗೆ ಸಂಭಾಳಿಸುವುದು, ಹೇಗೆ ನಾವು ಗೌರವ ಕೊಡೋದು, ಹೇಗೆ ವೃತ್ತಿಯಲ್ಲಿ ಹೇಗೆ ಇರಬೇಕು. ನಮ್ಮ ತಂದೆ ಆಗಲೂ ಫೋನ್ ಬರುವಾಗ ಹೇಳ್ತಿದ್ರು, ನೀನು ಫೋನ್ ಬರೋಕೆ ತೆಗೆದ್ರೆ ನೀನು ಫೋನ್ ಯಾಕೆ ಇಟ್ಟುಕೊಳ್ಳು, ನೀನು ಫೋನ್ ಕನೆಕ್ಷನ್ ತೆಗೆದು ಬಿಡು, ನಿನಗೆ ಫೋನ್ ಯಾಕೆ ಅಂತೇಳಿ. ನನಗೆ ಅದರ ಬೆಲೆ ಗೊತ್ತಾಗೋದು ಮತ್ತೆ ಯಾರಾದರೂ ಹೇಳುವಾಗ ನೀವು ಆಗ ಫೋನ್ ಮಾಡಿ ನನಗೆ ಉತ್ತರ ಕೊಟ್ಟದ್ದು ನನಗೆ ತುಂಬ ಪ್ರಯೋಜನ ಆಯಿತು ಅಂತೇಳಿ. ಹಾಗೆ ನಮಗೆ ಕೃಷಿಯಲ್ಲಿ ಸ್ವಲ್ಪ ಅಭಿರುಚಿ ಉಂಟು, ಆದರೆ ನಮಗೆ ಇಂತಹ ಸಭೆ ಕಾರ್ಯಕ್ರಮಗಳಿಗೆ ನಮಗೆ ಹೋಗ್ಲಿಕ್ಕೆ ಅವಕಾಶ ಸ್ವಲ್ಪ ನಮ್ಮ ಬೇರೆ ವ್ಯವಸ್ಥೆಯಿಂದ ಸ್ವಲ್ಪ ಕಷ್ಟ ಆಗ್ತದೆ. ಆದರೆ ಅದನ್ನೆಲ್ಲ ಕೆಲವು ನಮ್ಮ ಮನೆಯಲ್ಲಿ ನಮ್ಮ ಶ್ರೀಮತಿಯವರು ಸ್ವಲ್ಪ ನೋಡಿಕೊಳ್ಳೋ ಕಾರಣ ಅದು ಸಹ ಒಟ್ಟಿಗೆ ಹೊಂದಾಣಿಸಿಕೊಂಡು ನಮ್ಮ ಈ ಕೆಲವು ಕಷ್ಟಗಳು ನಮ್ಮ ಪ್ರಾಕ್ಟೀಸ್ ಇದ್ದು ಅವರು ಸ್ವಲ್ಪ ಅರ್ಧ ಒಪ್ಪಿಕೊಳ್ತಾರೆ. ಯಾಕಂದ್ರೆ ನಾವೀಗ ಹಗಲು ಹೊತ್ತು ರಾತ್ರಿ ಹೊತ್ತು ಫೋನ್ ಮಾಡುವಾಗ ತೆಗೆದಿದ್ರೆ ತೆಗೆದ್ರೆ ಅವರಿಗೂ ಕಿರಿಕಿರಿ ಆಗ್ತದೆ, ಎಂತಪ್ಪ ಇವರದ್ದು ಮನೆಗೆ ಬಂದು ಆಸ್ಪತ್ರೆ, ಆಸ್ಪತ್ರೆ ಇಲ್ಲಿಯೂ ಆಸ್ಪತ್ರೆ. ಆದ್ರೆ ಅದನ್ನು ಅವರು ಅಡ್ಜಸ್ಟ್ ಮಾಡಿಕೊಂಡು ನಮ್ಮನ್ನು ಹೊಂದಾಣಿಕೊಂಡು ಇಷ್ಟು ವರ್ಷ ಹೋಗಿದ್ದೇವೆ. ಅವರಿಗೂ ಈಗ ಸಣ್ಣ ಕ್ರೆಡಿಟ್ ಅವರಿಗೂ ಹೋಗ್ಬೇಕಾಗ್ತದೆ ಅಲ್ಲಿ. ಆ ಈ ಪಶು ವೈದ್ಯಕೀಯ ವಿಷಯದಲ್ಲಿ ನಾನೀಗ ಹೇಳುತ್ತೇನೆ ಅಂತ ಹೇಳಿದ್ರೆ, ನನಗೆ ಈ ಸದಾಶಿವಣ್ಣ ಎಲ್ಲ ಬರುವಾಗ ಈ ಅವರು ಮಕ್ಕಳಿಗೂ ಬರ್ತಾ ಇದ್ರು, ಅವರ ಜಾನುವಾರುಗಳು ತುಂಬ ಇತ್ತು. ನಾನಿಲ್ಲಿ ಅವರ ತಂದೆ ಇರುವಾಗಲೇ ಬರ್ತಿದ್ದೆ. ಹಾಗೆ ನಮಗೆ ಅವರು ಸಹ ತುಂಬ ಡಿಸ್ಕಸ್ ಮಾಡ್ತಿದ್ರು ಇವೆಲ್ಲ ವಿಷಯದಲ್ಲಿ, ಅವರ ತಂದೆ ಸಹ ತುಂಬ ಮಾತಾಡ್ತಿದ್ರು. ಹಾಗೆ ಕೆಲವು ವಿಷಯ ಎಲ್ಲ ನಾನು ಕೃಷಿಕರಿಂದಲೇ ಕಲ್ತದ್ದು. ನನಗೆ ಕಾಲೇಜಲ್ಲಿ ನಮಗೆ ಈ ಪಶುವೈದ್ಯಕೀಯ ವಿಷಯ ನಮಗೆ ಏನು ಕಲಿಸಲಿಲ್ಲ. ನಮಗೆ ಮಾನವರಿಗೆ ಏನು ಕೊಡಬೇಕು ಅದನ್ನಷ್ಟು ಮಾತ್ರ ಕಲಿಸಿದ್ದು ಹೊರತು ಪಶುವೈದ್ಯಕೀಯದ ಬಗ್ಗೆ ಯಾವುದೇ ವಿಚಾರ ನಮಗೆ ಹೇಳಿರಲಿಲ್ಲ. ಇಲ್ಲಿಗೆ ಬಂದ ಮೇಲೆ ಪೇಷಂಟ್ ಬರ್ತಾ ಇದ್ರು. ಮತ್ತೆ ನಮಗೆ ಕೆಲವು ಜನರ ಇದರಲ್ಲಿ ಪಶುವೈದ್ಯಕೀಯ ತಜ್ಞರನ್ನು ಸ್ವಲ್ಪ ನೆನೆಸ್ಬೇಕು ನೆನೆಸ್ಬೇಕಾಗ್ತದೆ. ಯಾರು ಅಂತ ಹೇಳಿದ್ರೆ ಒಬ್ರು ನಮ್ಮ ಎಂ ಎಸ್ ಭಟ್ರು, ಇವತ್ತು ಬರಲಿಲ್ಲ ಅವರು. ಅವರು ಸಹ ನಮಗೆ ಕೆಲವೊಮ್ಮೆ ಸಜೆಷನ್ ಕೊಡ್ತಿದ್ರು, ಇಂಥ ಕಾಯಿಲೆ ಹೆಸರು ಬರೆದು ಕೊಡ್ತಿದ್ರು. ನಮಗೆ ಕೆಲವು ಕಾಯಿಲೆ ಗೊತ್ತಾಗ್ತಿರ್ಲಿಲ್ಲ. ಏನೋ ಚರ್ಮದ ಏನಾದ್ರೂ ಕಾಯಿಲೆ ಬಂದ್ರೆ ನಮಗೆ ಎಂತ ಪೇಷಂಟ್ಗಳು ಹೇಳ್ತಾ ಇದ್ರು, ಮೈಯಲ್ಲಿ ಗಜ್ಜಿ ಹೆಜ್ಜೆ ಅಂತ. ಮತ್ತೆ ನಾವು ಎಂ ಎಸ್ ಭಟ್ರಿಗೆ ಫೋನ್ ಮಾಡುದು, ಅದು ಡಾಕ್ಟರ್ ಎಂತ ವಿಷಯ ಅದು, ಹೀಗೆ ಬಂದಿದ್ದಾರೆ ನೀವು ಕಳಿಸಿದಾರೆ, ಅದು ಮಾರ್ರೆ ಅದು ಫಂಗಲ್ ಇನ್ಫೆಕ್ಷನ್, ಇಲ್ಲದ್ರೆ ಅವರು ಎಲರ್ಜಿ ಅಂತ ಹೇಳ್ತಾರೆ. ಅದರ ಲಕ್ಷಣಗಳು ಹೇಳ್ತಾ ಇದ್ರು, ಹೀಗಿದ್ರೆ ಅದು ಫಂಗಸ್, ಹೀಗಿದ್ರೆ ಎಲರ್ಜಿ. ಕೆಚ್ಚಲು ನೋವಲ್ಲಿ ಆಗ ಅವರು ಆಗ ನಮಗೆ ಕೆಚ್ಚಲು ನೋವು ಅಂದ್ರೆ ಒಂದೇ ಬೇಕು, ನಾವು ನಮ್ಮ ಮನೆಯಲ್ಲಿ ದನ ಇತ್ತು, ನನಗೆ ಅದಷ್ಟು ಅಷ್ಟು ಬಗ್ಗೆ ನನಗೆ ಅದರ ಡೀಪ್ ಆಗಿ ನಾಲೆಜ್ ಇರಲಿಲ್ಲ. ಅವ್ರು ಹೇಳಿದ್ರು ಇದು ಅಕ್ಯೂಟ್ ಇನ್ಫೆಕ್ಷನ್, ನೀನು ಅದಕ್ಕೆ ಜಾಸ್ತಿ ಮದ್ದು ಕೊಡ್ಲಿಕ್ಕೆ ಹೋಗಬೇಡ, ಅಕ್ಯೂಟ್ ಆದ್ರೆ ಒಮ್ಮೆ ಅದಕ್ಕೆ ಆಂಟಿಬಯೋಟಿಕ್ ಹಾಕಬೇಕು ಹಾಕಬೇಕಾಗ್ತದೆ, ಜ್ವರ ಹೈ ಉಂಟು, ಒಮ್ಮೆ ಮದ್ದು ಕೊಟ್ಟು ಮತ್ತೆ ನಿಮ್ದು ಕಂಟಿನ್ಯೂ ಮಾಡು. ಹಾಗೆ ಅವರಲ್ಲಿ ನಮಗೆ ತುಂಬ ಸಲ ಅವರು ಕೊಡ್ತಾ ಇದ್ರು. ಮತ್ತೆ ಒಮ್ಮೆ ಹೆನ್ರಿ ಡಾಕ್ಟರ್ ಅಂತಿದ್ರು, ಗೊತ್ತಿರ್ಬೋದು ನಿಮಗೆ, ಈಗ ಅವರು ರಿಟೈರ್ ಆಗಿದ್ದಾರೆ. ಮತ್ತೆ ಮನೋಹರ್ ಉಪಾಧ್ಯಾಯರು, ಇವರೆಲ್ಲ ನಮಗೆ ಮಾಹಿತಿ ಕೊಡ್ತಾ ಇದ್ರು. ಈಗ ಹೊಸ ಹೊಸ ಕಾಯಿಲೆ ಬರುವಾಗ ಅದರದ್ದು ಲಕ್ಷಣ ಏನು, ಅದರ ಕಾಂಪ್ಲಿಕೇಶನ್ಸ್ ಏನು, ಎಲ್ಲಿ ನಾವು ಮುಟ್ಟಬೇಕು, ಎಲ್ಲಿ ನಾವು ಮುಟ್ಟಬಾರದು, ಯಾವ ವಿಷಯದಲ್ಲಿ ಮದ್ದು ಕೊಡಬೇಕು, ಯಾವ್ದ್ರಲ್ಲಿ ಕೊಡಬಾರದು, ಇದನ್ನೆಲ್ಲ ಅವರು ನಮಗೆ ಮಾಹಿತಿ ಕೊಡ್ತಾ ಇದ್ರು. ಹಾಗೆ ನಾವು ಪಶುವೈದ್ಯಕೀಯದಲ್ಲಿ ನಾವು ಕಲ್ತದ್ದು, ನಾವು ಕಲಿತಿದ್ರೆ ನಮಗೆ ಇಲ್ಲಿ ರೋಗಿಗಳು ಆ ವಿಷಯದಲ್ಲಿ ಅವರು ಪಶುವೈದ್ಯಕೀಯ ಪಾಲನೆ ಮಾಡುವವರು ಒಂದು ಸುಮಾರು ಹೇಳಿದ್ರು, ಮತ್ತೆ ಪಶು ವೈದ್ಯಕೀಯ ತಜ್ಞರು ಸ್ವಲ್ಪ ನಮಗೆ ಹೆಲ್ಪ್ ಮಾಡಿದ್ರು. ಹಾಗೆ ನಮ್ಮ ದೇಹದಲ್ಲಿ ಎಲ್ಲ ಪಾಲು ಅಂತ ಇಲ್ಲ, ಅದರಲ್ಲಿ ಅವರಿಗೂ ಕ್ರೆಡಿಟ್ ಹೋಗಬೇಕಾಗ್ತದೆ. ಮತ್ತೆ ಮಾನವರ ವಿಷಯ ನಾವು ಹೇಗೂ ಅದು ಕಲ್ತದ್ದೇ ಉಂಟು, ಅದರಲ್ಲಿ ನಾವು ಮುಂದುವರಿತಾ ಇದ್ದೇವೆ. ನನ್ನ ಈ ಒಂದು ಸಣ್ಣ ಸಮಾಜಕ್ಕೆ ಕೊಟ್ಟ ಕೊಡುಗೆಯನ್ನು ಈ ಗಿಡತನ ಒಳ್ಳೆತನ ಸಂಘದ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಗುರುತಿಸಿ, ಹಾಗೆಯೇ ನಮ್ಮ ಮರಿಕೆ ಕ್ಷೇತ್ರ ಇದೊಂದು ಆ, ತುಂಬ ಕಲಿಬೇಕಾದುಂಟು. ಒಬ್ಬರು ಸಣ್ಣ ಮಕ್ಕಳನ್ನು ತಂದು ಒಂದು ಅವರಿಗೊಂದು ಜೀವನದಲ್ಲಿ ಹೇಗೆಲ್ಲ ಇರ್ಬೋದು, ಸಾವಯವ ಅಂದ್ರೆ ಏನು, ಮ- ಎಷ್ಟು ಕಷ್ಟ ಬಂದ್ರೆ ಎಷ್ಟು ಸುಖ ಉಂಟು, ಅದು ಸುಖ ಅಂತ ಹೇಳುವಂಥದ್ದು ಅದು ಎಲ್ಲರೂ ಅನಿಸಿಕೊಂಡಾಗೆ.